Hosakote ತಾಲೂಕಿನ ಗಂಗಾಪುರ ಗ್ರಾಮದಲ್ಲಿ 21 ವರ್ಷಗಳ ನಂತರ ಅದ್ದೂರಿಯಾಗಿ ನಡೆದ ಶ್ರೀ ಗ್ರಾಮದೇವತೆಗಳ ಉತ್ಸವ ಮತ್ತು ದೀಪೋತ್ಸವ ಹಾಗೂ ಊರಹಬ್ಬ ಕಾರ್ಯಕ್ರಮ. 3 ದಿನಗಳ ಕಾಲ ನಡೆದ ಅದ್ದೂರಿ ಊರ ಹಬ್ಬ ಕಾರ್ಯಕ್ರಮ ಹಿನ್ನೆಲೆ ಶನಿವಾರ ವೇಣುಗೋಪಾಲ ಸ್ವಾಮಿ, ಆಂಜನೇಯ ಸ್ವಾಮಿ, ಮುತ್ತುರಾಯ ಸ್ವಾಮಿ, ನಾಗಮ್ಮ ದೇವರುಗಳಿಗೆ ಬೆಲ್ಲದ ದೀಪದಾರತಿಗಳನ್ನು ನೆರವೇರಿಸಿ, ಭಾನುವಾರ ಗ್ರಾಮದ ಶ್ರೀ ಸಪ್ಪಲ್ಲಮ್ಮ, ಶ್ರೀ ಮುನೇಶ್ವರ ಸ್ವಾಮಿಗೆ ತಂಬಿಟ್ಟು ದೀಪದಾರತಿ ಹಾಗೂ ಸೋಮವಾರ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಪ್ಪಲ್ಲಮ್ಮ, ಮುನೇಶ್ವರ ಸ್ವಾಮಿ, ನರಡಮ್ಮ, ದೊಡ್ಡಮ್ಮ ಹಾಗೂ ಏಳು ಅಕ್ಕಮ್ಮ ದೇವರುಗಳ ಮೆರವಣಿಗೆ ನಡೆಯಿತು. ಗ್ರಾಮದ ಜನರಿಗೆ ಒಳಿತಾಗಿ ಗ್ರಾಮ ಸುಭೀಕ್ಷವಾಗಿರಲಿ ಎಂಬ ಆಶಯದೊಂದಿಗೆ ಉತ್ತಮ ಮಳೆಯಾಗಿ ಒಳ್ಳೆಯ ಬೆಳೆಯಾಗಲಿ ಎಂದು ದೇವರಲ್ಲಿ ನಂಬಿಕೆ ಇತ್ತು ಅದ್ದೂರಿ ಜಾತ್ರಾ ಮಹೋತ್ಸವ ನಡೆಸಲಾಗಿದೆ ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಪ್ರಬೇಶ್, ರಾಜಣ್ಣ, ಮಾಜಿ ಅಧ್ಯಕ್ಷರಾದ ಮುನಿರಾಜು, ನಾಗೇಶ್, Kempanna, Manjunath, Doddananjappa, Kiran Yadav, GR Manjunath, GC Manjunath, GC Channakrishna, Narayanaswamy, Kiran Yadav ಮತ್ತು ಸಂಗಡಿಗರು, ರಮೇಶ್ ನಾಯ್ಕ್ ಕುಟುಂಬದವರು, ಎಲ್ಲಾ ಗ್ರಾಮಸ್ಥರು ಉಪಸ್ಥಿತರಿದ್ದರು.
21 ವರ್ಷ ತದನಂತರ ಗ್ರಾಮದೇವತೆಗಳ ಉತ್ಸವ, ದೀಪೋತ್ಸವ ನಡೆದಿದೆ. ಬಹಳ ವಿಜೃಂಭಣೆಯಿಂದ 3 ದಿವಸಗಳಿಂದ ಈ ಕಾರ್ಯಕ್ರಮ ನಡೆದಿದೆ. ನಮ್ಮ ಎಲ್ಲ ಗ್ರಾಮಸ್ಥರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಎಲ್ಲ ನಮ್ಮ ಒಗ್ಗಟ್ಟಾಗಿ ಇವತ್ತು ಈ ಒಂದು ಕಾರ್ಯಕ್ರಮ ನಡೆದಿದೆ. ಇದಕ್ಕೆ ಆಗಮಿಸಿರ್ತಕ್ಕಂಥ ಸುತ್ತಮುತ್ತ ಗ್ರಾಮಸ್ಥರಿರ್ಬೋದು, ವಿಶೇಷವಾಗಿ ಎಲ್ಲ ಆಹ್ವಾನಿತ ಪ್ರಜೆಗಳಿರ್ಬೋದು, ಮಾಧ್ಯಮದವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಅದೇ ರೀತಿ ನಮ್ಮ ಈ ಗ್ರಾಮದಲ್ಲಿ ಇವತ್ತು ಕಟ್ಟೆಚ್ಚರಿಕೆಯಾಗಿ ಪೊಲೀಸ್ ಒಂದು ಏನು ಕಾರ್ಯನಿರ್ವಹಿಸ್ತು ಸಿಬ್ಬಂದಿಯವರಿಗೆ ಅವ್ರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನಮ್ಮ ಗ್ರಾಮದ ದೀಪೋತ್ಸವವನ್ನು ಎಲ್ಲ ಸಹಬಾಳ್ವೆಯಿಂದ ಮಾಡಿದ್ದಕ್ಕೆ ಇವತ್ತು ನಾವು ಬಹಳ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಈ ಸಂದರ್ಭ. ಇವತ್ತು ಮೊದಲನೇದಾಗಿ ಶನಿವಾರ ದೀಪೋತ್ಸವ ಕಾರ್ಯಕ್ರಮ ಪ್ರಾರಂಭವಾಯಿತು. ಆ ದಿನ ನಮ್ಮ ಗ್ರಾಮ ಕುಲಬಾಂಧವನಾದ ಶ್ರೀಕೃಷ್ಣ ಪರಮಾತ್ಮಗೆ, ಮುತ್ತರಾಯ ಸ್ವಾಮಿಗೆ, ಆಂಜನೇಯ ಸ್ವಾಮಿಗೆ ಮತ್ತು ನಾಗದೇವತೆಗೆ, ನರಸಿಂಹಸ್ವಾಮಿಗೆ ಮೊದಲ ದೀಪೋತ್ಸವ ಶನಿವಾರ. ತದನಂತರ ಭಾನುವಾರ ನಮ್ಮ ಶಕ್ತಿ ದೇವತೆಗಳಾದಂಥ ನಮ್ಮ ಗ್ರಾಮ ದೇವತೆ ಆದಂಥ ಸಪ್ಪಲಮ್ಮ ಮತ್ತು ಮುನೇಶ್ವರ ಸ್ವಾಮಿ, ಮೇಡಮ್ಮ, ಮಾರಮ್ಮ ಹಾಗೂ ಗಂಗಮ್ಮನವರು, ಈ ಐದು ದೇವತೆಗಳಿಗೆ, ಶಕ್ತಿ ದೇವತೆಗಳಿಗೆ, ಏಳು ಮಂದಿ ಅಕ್ಕಯ್ಯಮ್ಮನವರು, ಈ ಐದು ದೇವರಿಗೆ ಭಾನುವಾರ ದೀಪೋತ್ಸವ ಮಾಡಲಾಯಿತು. ಭಾನುವಾರ ತದನಂತರ ಇವತ್ತು ಎಲ್ಲ ದೇವರುಗಳನ್ನು ಸೋಮವಾರ ದಿವಸ ಇವತ್ತು ಉತ್ಸವ ಮಾಡ್ತಾ ಇದ್ದೀವಿ. ಗ್ರಾಮದಲ್ಲಿ ಬಹಳ ವಿಜೃಂಭಣೆ ನಡೀತಾ ಇದೆ. ಇದಕ್ಕೆ ನಮ್ಮೆಲ್ಲ ಗ್ರಾಮಸ್ಥರ ಸಹಕಾರವನ್ನು ಕೊಟ್ಟಿದ್ದಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಮಾಧ್ಯಮದವರಿಗೆ. ಹಾಗೂ ಈ ಒಂದು ಕಾರ್ಯಕ್ರಮ ಮಾಡಿದ್ದಕ್ಕೆ ನಮ್ಮ ಗ್ರಾಮಸ್ಥರಿಗೆ ಶುಭವಾಗಲಿ ಹಾಗೂ ಮಳೆ ಬೆಳೆ ಚೆನ್ನಾಗಾಗಲಿ, ಸಕಲ ಸಂಪತ್ತು ಕೊಡಲಿ ಅಂತ ಹಾರೈಸ್ತೀನಿ.